ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ Gowrish Aradhya, Shri Gurudatta Tatva YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ಶ್ರೀ ಗುರುದತ್ತ ಚರಿತ್ರೆಯ ಕಥಾಮಾಲಿಕೆ ನಾವೇನು ಒಂದು ಎಪಿಸೋಡ್ಗಳನ್ನ ಮಾಡ್ತಾ ಇದ್ದೀನಿ, ಇದರ ಒಂದು ಹದಿಮೂರನೇ ಅಧ್ಯಾಯದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಶ್ರೀ ಗುರುದತ್ತ ಚರಿತ್ರೆಯಲ್ಲಿ ವಿಶೇಷವಾಗಿ ಆ ಏನಿದೆ ಅಂತ ಹೇಳೋದಾದ್ರೆ, ಶ್ರೀ ಗುರುದತ್ತರ ಅಂದ್ರೆ ಆ ಕಲಿಯುಗದಲ್ಲಿ ಆ ಮುಖ್ಯವಾಗಿ ಎರಡು ಅವತಾರಗಳಾಗಿದೆ. ಒಂದು ಬಂದ್ಬಿಟ್ಟು ಶ್ರೀಪಾದ ಶ್ರೀವಲ್ಲಭರು ಹಾಗೂ ಶ್ರೀ ನರಸಿಂಹ ಸರಸ್ವತಿ ಯತಿಗಳು. ಅಂದ್ರೆ ಮೂಲ ಶ್ರೀ ಗುರುದತ್ತರ ಎರಡು ಅವತಾರಗಳು. ಇವರುಗಳ ಒಂದು ಆ ಒಂದು ಜೀವನದ ವಿಚಾರ ಹಾಗೂ ಗುರುವಿನ ಮಹತ್ವ, ಅಂದ್ರೆ ಅವರ ಒಂದು ಮಹತ್ವದ ಬಗ್ಗೆ ಈ ಒಂದು ಶ್ರೀ ಗುರುದತ್ತ ಚರಿತ್ರೆಯಲ್ಲಿ ಉಲ್ಲೇಖ ಆಗಿದೆ. ಇದನ್ನ ರಚನೆ ಮಾಡಿರುವವರು ಆ ಸರಸ್ವತಿ ಗಂಗಾಧರರು ಅನ್ನತಕ್ಕಂಥ ಸಹಕಾರಿ ವಂಶದವರು ಅನ್ನತಕ್ಕಂಥದ್ದು ಉಲ್ಲೇಖ ಆಗಿದೆ. ನಂತರದಲ್ಲಿ ಇಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಬರುವಂತದ್ದು ಸಿದ್ಧಯೋಗಿಗಳು ಅಥವಾ ಸಿದ್ಧಮುನಿಗಳು. ಸಿದ್ಧಮುನಿಗಳು ನಾಮಧಾರಕ ಅನ್ನತಕ್ಕಂಥ ಗುರು ಭಕ್ತರಿಗೆ ಶ್ರೀ ಗುರುದತ್ತರ ಅಂದ್ರೆ ಆ ಶ್ರೀಪಾದ ಶ್ರೀ ವಲ್ಲಭರು ಹಾಗೂ ಶ್ರೀ ನರಸಿಂಹ ಸರಸ್ವತಿ ಅವರ ಆ ಒಂದು ಒಂದು ಮಹತ್ವಗಳನ್ನ ತಿಳಿಸ್ಕೊಡ್ತಾರೆ ಅನ್ನತಕ್ಕಂಥದ್ದು ಈ ಒಂದು ಗುರು ಚರಿತ್ರೆಯಲ್ಲಿ ಉಲ್ಲೇಖ ಆಗಿದೆ ಸ್ನೇಹಿತರೆ. ಹಾಗಾದ್ರೆ ಬನ್ನಿ, ನಾವು ಈ ಒಂದು ಹದಿಮೂರನೇ ಅಧ್ಯಾಯದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ನರಸಿಂಹ ಸರಸ್ವತಿಯವರು ಆ ಒಂದು ಪ್ರಯಾಗ ಕ್ಷೇತ್ರಕ್ಕೆ ತಲುಪಿದ ನಂತರ, ಅಂದ್ರೆ ಆ ಒಂದು ಆ ಒಂದು ಉತ್ತರದ ಒಂದು ಉತ್ತರ ಅಂದ್ರೆ ಈ ಕಾಶಿ ಕ್ಷೇತ್ರ, ಪ್ರಯಾಗ ಕ್ಷೇತ್ರದಲ್ಲಿ ಅವರ ಒಂದು ಒಂದು ಸನ್ಯಾಸ ದೀಕ್ಷೆ ನಂತರದಲ್ಲಿ ಅವರು ಎಲ್ಲಾ ಒಂದು ಕ್ಷೇತ್ರಗಳನ್ನ ದರ್ಶನ ಮಾಡ್ತಿರ್ತಾರೆ. ಈ ಒಂದು ಸಮಯದಲ್ಲಿ ಪ್ರಯಾಗ ಕ್ಷೇತ್ರ ಅನ್ನೋ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿದ ಸಮಯದಲ್ಲಿ ಅಲ್ಲಿ ಕೆಲವು ದಿನಗಳ ಕಾಲ ಅಲ್ಲೇ ಉಳಿತಾರೆ. ಅಂದ್ರೆ ಅಲ್ಲೇ ಅವರು ವಾಸ್ತವ್ಯವನ್ನ ಒಂದು ಮಾಡ್ತಾರೆ. ಈ ಒಂದು ಸಮಯದಲ್ಲಿ ಅವರ ಒಂದು ಶಿಷ್ಯ ಪರಂಪರೆಗಳು ಬಹಳ ಯಥೇಚ್ಛವಾಗಿ, ಅವರ ಒಂದು ಶಿಷ್ಯರ ಒಂದು ಬಳಗ ಬಹಳ ಯಥೇಚ್ಛವಾಗಿ ಅ ಅಂದ್ರೆ ಅವರು ಬೆಳೆಯುತ್ತಾ ಹೋಗ್ತದೆ. ಇಲ್ಲಿ ಎಷ್ಟೇ ಶಿಷ್ಯರ ಒಂದು ಬಳಗವಿದ್ರೂ ಕೂಡ ಅವರಲ್ಲಿ ಒಂದು ಏಳು ಜನರ ಒಂದು ಆ ಅವ್ರಿಗೆ ಬಹಳ ಅಂದ್ರೆ ಅವರು ನೋಡ್ತಾರೆ, ಯಾರು ಈ ಒಂದು ಇಷ್ಟು ಶಿಷ್ಯ ಒಂದು ವರ್ಗ ಇದೆ, ಅದರಲ್ಲಿ ಕೆಲವು ಇಲ್ಲಿ ಏಳು ಜನ ಒಂದು ಶಿಷ್ಯರಿಗೆ ಅವರ ಒಂದು ದೀಕ್ಷೆಯನ್ನ ನೀಡ್ತಾರೆ. ಅವ್ರು ಯಾರು ಅಂತ ಹೇಳೋದಾದ್ರೆ ಬಾಲ ಸರಸ್ವತಿ, ಕೃಷ್ಣ ಸರಸ್ವತಿ, ಉಪೇಂದ್ರ ಸರಸ್ವತಿ, ಮಾಧವ ಸರಸ್ವತಿ, ಸಚ್ಚಿದಾನಂದ ಸರಸ್ವತಿ, ಜ್ಞಾನ ಜ್ಯೋತಿ ಸರಸ್ವತಿ ಹಾಗೂ ಸಿದ್ಧಯೋಗಿ. ಸ್ನೇಹಿತರೆ, ಇಲ್ಲಿ ಸಿದ್ಧಯೋಗಿ ಅನ್ನತಕ್ಕಂಥ ಬರ್ತಾರಲ್ಲ, ಇವರೇ ಈ ಒಂದು ಒಂದು ಮೂಲವಾಗಿ ಈ ಒಂದು ಕಥಾಮಾಲಿಕೆ ಅಂದ್ರೆ ನಾಮಧಾರಕ ಅನ್ನತಕ್ಕಂಥ ಒಂದು ಭಕ್ತರಿಗೆ ಶ್ರೀ ಗುರುದತ್ತರ ಅಷ್ಟೂ ಒಂದು ಆ ಒಂದು ಭಗವಂತನ ಲೀಲೆಗಳಾಗಿರ್ಬೋದು, ಅವರೊಂದು ಮಹತ್ವವನ್ನು ತಿಳಿಸ್ಕೊಡ್ತಾರೆ ಸ್ನೇಹಿತರ. ಇಲ್ಲಿ ಆ ತಮ್ಮ ಒಂದು ಉತ್ತರದ ಒಂದು ಯಾತ್ರೆಯನ್ನ ಪೂರೈಸಿದ ನಂತರದ ಗುರುಗಳು ತಮ್ಮ ಒಂದು ಮೂಲ ಅವರ ಒಂದು ಆ ಏನಾಗ್ತದೆ ಅಂತ ಹೇಳಿದ್ರೆ ಜನ್ಮಸ್ಥಳಕ್ಕೆ ಬರ್ತಾರೆ. ಈ ಒಂದು ಜನ್ಮಸ್ಥಳಕ್ಕೆ ಬಂದ ನಂತರ ಅಂದ್ರೆ ಅವರು ಮೊದಲೇ ಅವರ ತಂದೆ ತಾಯಿಗಳಿಗೂ ಮತ್ತು ಅವರ ಬಂಧು ಬಳಗಕ್ಕೆ ಮೊದಲೇ ಅವರು ಹೇಳಿರ್ತಾರೆ. ಅಂದ್ರೆ ಅವರು ಸನ್ಯಾಸ ದೀಕ್ಷೆ ಒಂದು ಪಡೆಯೋಕ್ಕೋಸ್ಕರ ಅವ್ರು ಏನು ಯಾವಾಗ ಒಂದು ಉತ್ತರ ಕ್ಷೇತ್ರಕ್ಕೆ ಹೋಗ್ತಾರೆ ಅವ ಆ ಆ ಒಂದು ಸಮಯದಲ್ಲೇ ಅವರು ಆ ಅಂದ್ರೆ ಕೆಲವು ಅಂದ್ರೆ ಇಷ್ಟು ಸಮಯದ ನಂತರ ನಾನು ಮತ್ತೆ ನಾನು ನನ್ನ ಜನ್ಮಸ್ಥಳಕ್ಕೆ ಬರ್ತೀನಿ ಅನ್ನತಕ್ಕಂಥ ಒಂದು ಅವರು ಒಂದು ಮಾತನ್ನು ನೀಡುತ್ತಾರೆ. ಅದೇ ರೀತಿಯಲ್ಲಿ ಅವರು ಅಂದ್ರೆ ಆ ಗುರುಗಳು ಅಂದ್ರೆ ಇಲ್ಲಿ ಶ್ರೀ ನರಸಿಂಹ ಸರಸ್ವತಿ ಯತಿಗಳು ಏನಿರ್ತಾರೆ ಅವರು ಆ ಒಂದು ಆ ಒಂದು ಪ್ರಯಾಗ ಕ್ಷೇತ್ರ ಪ್ರತಿ ಒಂದು ಆ ಒಂದು ಉತ್ತರದ ಅಷ್ಟೂ ಒಂದು ಕ್ಷೇತ್ರದ ದರ್ಶನ ಆದ ನಂತರದೇ ತಮ್ಮ ಜನ್ಮಸ್ಥಳಕ್ಕೆ ಬಂದ ನಂತರದಲ್ಲಿ ನೋಡಿ ತಂದೆ ತಾಯರಿಗೆ ಅದೇ ರೀತಿಯಲ್ಲಿ ತಮ್ಮ ಬಂಧು ಬಳಗ ಏನಿರುತ್ತೆ ಅವ್ರು ಅಲ್ಲೇ ಅಂದ್ರೆ ಅಷ್ಟು ಜನಕ್ಕೆ ಏಕಕಾಲದಲ್ಲಿ ದರ್ಶನವನ್ನ ನೀಡ್ತಾರೆ ಅನ್ನತಕ್ಕಂಥದ್ದು ಇಲ್ಲಿ ಉಲ್ಲೇಖ ಆಗಿದೆ. ಅಂದ್ರೆ ಗುರುವಿನ ಮಹತ್ವಗಳನ್ನ ಇಲ್ಲಿ ನೋಡಿದ್ರೆ ಬಹಳ ಅಚ್ಚರಿ ಆಗುತ್ತೆ ಸ್ನೇಹಿತರೆ. ಅಂದ್ರೆ ಅಷ್ಟು ಜನರಿಗೆ ಆ ಶ್ರೀ ಗುರುದತ್ತರು ಅಂದ್ರೆ ಶ್ರೀ ನರಸಿಂಹ ಸರಸ್ವತಿ ಯತಿಗಳು ಹ್ಮ್ ಅವರ ಒಂದು ಬಂಧು ಬಳಗ ತಮ್ಮ ತಂದೆ ತಾಯಿ ಎಲ್ಲರಿಗೂ ಕೂಡ ಏಕಕಾಲಕ್ಕೆ ದರ್ಶನವನ್ನು ನೀಡ್ತಾರೆ. ಈ ಒಂದು ಸಮಯದಲ್ಲಿ ತಮ್ಮ ಬಂಧು ಏನಾಗ್ತದೆ ಅಂದ್ರೆ ಶ್ರೀ ಹರಿಯ ರೂಪದಲ್ಲಿ ಅಂದ್ರೆ ಭಗವಂತನೇ ಏನಾಗ್ತದೆ ಅಂತ ಎಲ್ಲರಿಗೂ ಆಶ್ಚರ್ಯ ಆಗ್ತದೆ. ಒಂದು ಶ್ರೀ ಹರಿಯ ರೂಪದಲ್ಲಿ ಆ ಅಂದ್ರೆ ಇವರು ಯತಿವೇಷದ ಆ ಏನಂತಂದ್ರೆ ಯತಿವೇಷಧಾರಿಯಾದ ಶ್ರೀ ಹರಿಯೇ ಒಂದು ಭಕ್ತರ ಮುಂದೆ ಇದ್ದಂತೆ ಎಲ್ಲರೂ ಕೂಡ ಭಾಸವಾಗ್ತದೆ. ಆದ್ರೂ ಕೂಡ ತಮ್ಮ ತಂದೆ ತಾಯಿಯರಿಗೆ ಅವರ ಒಂದು ಮೂಲ ರೂಪದಲ್ಲಿ ದರ್ಶನವನ್ನ ನೀಡ್ತಾರೆ ಅನ್ನತಕ್ಕಂಥದ್ದು ಆ ಇಲ್ಲಿ ಉಲ್ಲೇಖ ಆಗ್ತದೆ ಸ್ನೇಹಿತರೆ. ನಂತರದಲ್ಲಿ ಅವರ ಒಂದು ತಂದೆ ಅಂದ್ರೆ ಪೂರ್ವಾಶ್ರಮದ ತಂದೆ ತಾಯಿ ಯಾರಿರ್ತಾರೆ ಅವರು ತಮ್ಮ ತಂದೆ ತಾಯಿಗಳು ಕೂಡ ಅವರಲ್ಲಿ ಕೇಳ್ತಾರೆ, ಒಂದು ಭಿನ್ನಹ ಮಾಡ್ತಾರೆ. ಆ ನಮಗೆ ಈ ಒಂದು ಸಾಂಸಾರಿಕ ಜೀವನ ನಮ್ಗೆ ಇಲ್ಲಿ ಸಾಕಾಗಿದೆ, ನಮಗೂ ಕೂಡ ಒಂದು ದೀಕ್ಷೆಯನ್ನ ನೀಡಿ ನಾವು ಕೂಡ ಸನ್ಯಾಸತ್ವವನ್ನ ಸ್ವೀಕರಿಸ್ತೀವಿ ಅಂತ ಹೇಳಿದಂತ ಸಮಯದಲ್ಲಿ ತಮ್ಮ ತಂದೆ ತಾಯಿಗೆ ಹೇಳ್ತಾರೆ, ಇಲ್ಲ ನೀವು ನಿಮ್ಮ ಒಂದು ಅಂದ್ರೆ ಅವರ ಒಂದು ಸಂಧ್ಯಾಕಾಲ ಅಂದ್ರೆ ಅವರ ಒಂದು ಆ ಅಂದ್ರೆ ಆ ಅಂದ್ರೆ ಆ ಒಂದು ವಯಸ್ಸಿನ ಆ ವೃದ್ಧಾಪವನ್ನ ನೀವು ಕಾಶಿ ಕ್ಷೇತ್ರದಲ್ಲಿ ಆ ಬಂದು ಭಗವಂತನ ಸೇವೆ ಮಾಡಿ, ಅಲ್ಲಿ ನಿಮ್ಗೆ ನಿಮ್ಗೆ ಸದ್ಗತಿ ನಿಮ್ಗೆ ಪ್ರಾಪ್ತಿ ಆಗ್ತದೆ, ಮುಕ್ತಿ ಅಂದ್ರೆ ಒಂದು ಮೋಕ್ಷ ಪ್ರಾಪ್ತಿ ಆಗತ್ತೆ ಅನ್ನತಕ್ಕಂಥದ್ದನ್ನ ಅವರು ತಿಳಿಸ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಅವರ ಪೂರ್ವಾಶ್ರಮದ ತಂಗಿ ರತ್ನಾಯಿ ಅನ್ನತಕ್ಕಂಥ ಅವರ ಒಂದು ಪೂರ್ವಾಶ್ರಮದ ತಂಗಿಯವರು ಅವರು ಕೇಳ್ತಾರೆ. ಅಂದ್ರೆ ಜೀವನದಲ್ಲಿ ಬಹಳ ಸಮಸ್ಯೆಗಳನ್ನ ಅವರು ಆ ಒಂದು ಅನುಭವಿಸ್ತಿರ್ತಾರೆ. ಅವರು ಕೂಡ ನನಗೆ ಈ ಸಾಂಸಾರಿಕ ಜೀವನಗಳು ನಮಗೂ ಕೂಡ ಸಾಕಾಗಿದೆ, ನಾನು ಕೂಡ ಒಂದು ಸನ್ಯಾಸ ದೀಕ್ಷೆಯನ್ನ ನಾನು ತಗೊಳ್ತೀನಿ, ನೀವು ನನಗೆ ಸನ್ಯಾಸ ದೀಕ್ಷೆಯನ್ನ ನೀಡಿ ಅನ್ನತಕ್ಕಂಥ ಒಂದು ಅವ್ರಿಗೆ ಕೇಳ್ಕೊಂಡಾಗ, ಇಲ್ಲಮ್ಮ ನಿನಗೆ ಈ ಒಂದು ಸಾಂಸಾರಿಕ ಜೀವನದಲ್ಲಿ ಅಂದ್ರೆ ಸಾಂಸಾರಿಕ ಜೀವನದಿಂದಲೇ ನೀವು ಸದ್ಗತಿಯನ್ನ ನೀವು ಪಡೆದುಕೊಳ್ಬೇಕು.
ಆ ಮತ್ತು ನಿಮ್ಗೆ ಬರೋತಕ್ಕಂತ ಯಾವುದು ಈ ಒಂದು ಸಮಸ್ಯೆಗಳಿದೆ, ನಾನು ಖಂಡಿತ ಅದ್ ನಿವಾರಣೆ ಮಾಡ್ತೀವಿ, ಅದಕ್ಕೆ ಸಮಯ ಬರಬೇಕು. ಅಂದ್ರೆ ಇಲ್ಲಿ ಎಷ್ಟು ಚೆನ್ನಾಗಿ ಅವರು ನಿದರ್ಶನವನ್ನು ನೀಡ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಯಾರೂ ಕೂಡ ತಮ್ಮ ಒಂದು ಕರ್ಮಾನುಸಾರವಾಗಿ ನಾವು ಏನು ಅನುಭವಿಸ್ಬೇಕು ಅದರಿಂದ ನಾವು ಯಾರು ಕೂಡ ಪಾರಾಗಕ್ಕಾಗಲ್ಲ. ನೋಡಿ, ಅವರು ತಮ್ಮ ತಂಗಿಗೋಸ್ಕರ ನೋಡಿ ಇಲ್ಲೇನಾಗ್ತದೆ ಅಂತ ಅಂದ್ರೆ, ಶ್ರೀ ನರಸಿಂಹ ಸರಸ್ವತಿ ಯತಿಗಳು ಅವ್ರಿಗೆ ಎಲ್ಲವನ್ನೂ ಅಂದ್ರೆ ಅಂದ್ರೆ ಪ್ರತಿಯೊಂದು ಸಮಸ್ಯೆಗಳನ್ನು ನಿವಾರಣೆ ಮಾಡ್ಬೋದಿತ್ತು. ಆದರೂ ಕೂಡ ಅವರ ರತ್ನ ಅಂದ್ರೆ ತಮ್ಮ ತಂಗಿಗೆ ಅವ್ರು ಏನ್ ಹೇಳ್ತಾರೆ ಅಂತ ಹೇಳೋದಂದ್ರೆ, ನೋಡಮ್ಮ, ಕರ್ಮಾನುಸಾರವಾಗಿ ನಾವು ಏನನ್ನ ಅನುಭವಿಸ್ಬೇಕು ನಾವು ಅದು ಅನುಭವಿಸ್ಲೇಬೇಕು. ಈ ಕರ್ಮದಿಂದ ನಾವು ಹೇಗೆ ಅಂತ ಹೇಳಿದ್ರೆ, ನಾವು ಕರ್ಮವನ್ನ ಅನುಭವಿಸಲೇ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಮುಕ್ತಿಯನ್ನು ಹೊಂದಕ್ಕಾಗಲ್ಲ ಅನ್ನತಕ್ಕಂಥ ಒಂದು ಮಾತನ್ನು ತಿಳಿಸ್ತಾರೆ ಸ್ನೇಹಿತರೆ. ನಂತರದಲ್ಲಿ ಅವರು ಹೇಳ್ತಾರೆ, ಆ ನಿನ್ನ ಒಂದು ಏನಾಗ್ತದೆ ಅಂದ್ರೆ, ನಮ್ಮ ಒಂದು ಪೂರ್ವ ಜನ್ಮದ ಒಂದು ಏನಾಗ್ತದೆ ತಪ್ಪಿನಿಂದಾಗಿ ನಾವು ಕೆಲವು ನಾವು ಅನುಭವಿಸ್ತೀವಿ, ಅಂದ್ರೆ ಕೆಲವು ಸಮಸ್ಯೆಗಳನ್ನು ಅನುಭವಿಸ್ತೀವಿ. ಅದೇ ರೀತಿಯಲ್ಲಿ ನಿನಗೆ ಮುಂದಿನ ದಿನಗಳಲ್ಲಿ ಆ ಒಂದು ಒಂದು ಏನಾಗ್ತದೆ ಅಂದ್ರೆ ಒಂದು ಸಾಂಸಾರಿಕ ಜೀವನಗಳಾಗಿರ್ಬೋದು, ಸೊ ಎಲ್ಲದರಲ್ಲೂ ಎಲ್ಲದರಲ್ಲೂ ಕೂಡ ನಿನಗೆ ಆ ಒಂದು ಸಮಸ್ಯೆ ಬಗೆಹರಿಯುತ್ತೆ ಅನ್ನತಕ್ಕಂಥ ಒಂದು ಮಾತುಗಳನ್ನ ಅಂದ್ರೆ ವಚನವನ್ನ ನೀಡ್ತಾರೆ ಸ್ನೇಹಿತರೆ. ನಂತರದಲ್ಲಿ ಅಂದ್ರೆ ಅವರ ತಂಗಿ ಮತ್ತೆ ಅವರ ತಂದೆ ತಾಯಿಗಳಿಗೆ ಆ ಒಂದು ಅಭಯವನ್ನ ನೀಡಿದ ನಂತರದಲ್ಲಿ ಇಲ್ಲಿ ಏನಾಗ್ತದೆ ಅಂತ ಹೇಳೋದಾದ್ರೆ, ಗುರುಗಳು ತ್ರಯಂಬಕೇಶ್ವರ ಅನ್ನತಕ್ಕಂಥ ಒಂದು ಕ್ಷೇತ್ರದಲ್ಲಿ ಮಾಧವಾರಣ್ಯ ಅನ್ನತಕ್ಕಂಥ ಯತಿಗಳಿರ್ತಾರೆ. ಇವರಿಗೆ ನರಸಿಂಹ ದರ್ಶನವಾಗುತ್ತಂತೆ ಅನುಗ್ರಹಿಸ್ತಾರೆ. ಅಂದ್ರೆ ನರಸಿಂಹ ಅವತಾರವನ್ನ ಅಂದ್ರೆ ಅವತಾರದಲ್ಲಿ ತಮ್ಮ ದರ್ಶನವನ್ನ ನೀಡ್ತಾರೆ ಸ್ನೇಹಿತರೆ. ನಂತರದಲ್ಲಿ ಗೋದಾವರಿ ತೀರದ ಬ್ರಹ್ಮಕೇಶ್ವರಕ್ಕೆ ಅವರು ಹೋಗ್ತಾರೆ. ಇಲ್ಲಿ ಇನ್ನೊಂದು ಅಚ್ಚರಿ ನಡೆಯುತ್ತೆ. ಇಲ್ಲಿ ಏನಾಗ್ತದೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಬಹಳ ಒಂದು ಉದರಶೂಲಿ ಅಂದ್ರೆ ಹೊಟ್ಟೆ ನೋವು, ಇವತ್ತಿನ ದಿನದಲ್ಲಿ ನಮ್ಮ ಗ್ಯಾಸ್ಟ್ರಿಕ್ ಅಂತ ನಾವು ಹೇಳ್ತೀವಿ, ಬಹಳ ಈ ಒಂದು ಅಂತ ಹೇಳಿದ್ರೆ ಸಮಸ್ಯೆಯಿಂದಾಗಿ ಅವನಿಗೆ ತಮ್ಮ ಜೀವನದಲ್ಲಿ ಜಿಗುಪ್ಸೆ ಆಗಿರುತ್ತೆ, ಅವನು ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನತಕ್ಕಂಥ ಒಂದು ಆ ಏನ ಘಟ್ಟಕ್ಕೆ ಅವನು ತಲುಪಿರ್ತಾನೆ. ನಂತರದಲ್ಲಿ ಆ ಒಂದು ಗುರುಗಳು ಆ ವ್ಯಕ್ತಿಯನ್ನ ನೋಡಿದ ನಂತರದಲ್ಲಿ ಅವನಿಗೆ ಅವನ ಬಳಿಯಲ್ಲಿ ಹೋಗಿ ಅವನ ಕೇಳ್ತಾರೆ, ಏನಾಗಿದೆ ನಿನ್ನ ಸಮಸ್ಯೆಗಳನ್ನ ತಿಳಿಸು ಅಂತಂದಾಗ ಅವರು ಗುರುಗಳಿಗೆ ನಮಸ್ಕಾರ ಮಾಡಿ, ನನಗೆ ಈ ಒಂದು ಉದರಶೂಲೆಯಿಂದ ಬಹಳ ನನ್ನ ನೋವನ್ನು ಅನುಭವ ಅಂದ್ರೆ ನೋವನ್ನು ಅನುಭವಿಸ್ತಾ ಇರ್ತೀನಿ ಅಂತಕ್ಕಂಥ ಒಂದು ತಿಳಿಸ್ತಾರೆ. ಅದೇ ಸಮಯದಲ್ಲಿ ಅಲ್ಲಿಗೆ ಆ ಏನಾಗ್ತದೆ ಅಂತ ಸಾಯಂದೇವ ಅನ್ನತಕ್ಕಂಥ ಅಂದ್ರೆ ಆ ಒಂದು ಕ್ಷೇತ್ರ ಯಾವ್ದಿರುತ್ತೆ ಅಲ್ಲಿಯ ಒಂದು ಗ್ರಾಮಾಧಿಕಾರಿ ಅಲ್ಲಿಗೆ ಬರ್ತಾರೆ. ಗ್ರಾಮಾಧಿಕಾರಿಗೆ ಬಂದ ನಂತರದಲ್ಲಿ ಯತಿಗಳನ್ನ ನೋಡಿ ಯತಿಗಳಿಗೆ ಆ ನನ್ನ ಹೆಸರು ಒಂದು ಸಾಯಂದೇವ, ಈ ಒಂದು ಗ್ರಾಮ ಅಂದ್ರೆ ಆ ಒಂದು ಕ್ಷೇತ್ರ ಏನಿರುತ್ತೆ ಈ ಒಂದು ಕ್ಷೇತ್ರದ ಗ್ರಾಮಾಧಿಕಾರಿ ಅನ್ನತಕ್ಕಂಥ ಅಂದ್ರೆ ಅವ್ರಿಗೆ ತಿಳಿಸಿ ಅಂದ್ರೆ ಶ್ರೀ ಗುರುಗಳಿಗೆ ತಿಳಿಸ್ತಾರೆ. ಅಲ್ಲಿ ಆ ನೋಡಪ್ಪ ಸಾಯಂದೇವ, ಈ ಒಂದು ವ್ಯಕ್ತಿಗೆ ಆ ಈ ಒಂದು ಸಮಸ್ಯೆ ಅಂದ್ರೆ ಉದರಶೂಲೆಯಿಂದ ಇವನು ಬಹಳ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾನೆ, ನಿಮ್ಮ ಮನೆಗೆ ಕರ್ಕೊಂಡೋಗಿ ಇವನಿಗೆ ಮೃಷ್ಟಾನ್ನ ಭೋಜವನ್ನ ನೀಡು ಅನ್ನತಕ್ಕಂಥ ಒಂದು ಮಾತನ್ನು ತಿಳಿಸ್ತಾರೆ. ಎಲ್ಲರಿಗೂ ಕೂಡ ಆ ಆ ವ್ಯಕ್ತಿಗೂ ಕೂಡ ಬಹಳ ಆಶ್ಚರ್ಯ ಆಗತ್ತೆ. ನನಗೆ ಈ ಅನ್ನ ಅಂದ್ರೆ ನನಗೆ ಈ ಊಟದಿಂದಲೇ ನಂಗೆ ಸಮಸ್ಯೆ ಬರ್ತಿದೆ, ಆದ್ರೆ ಗುರುಗಳು ನೀವು ಏನಂತಂದ್ರೆ ಮೃಷ್ಟಾನ್ನ ಭೋಜನವನ್ನ ಮಾಡಿಸು ಅನ್ನತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ರೆ ಏನ್ ಮಾಡೋದು ಅಂತ ಹೇಳಿದಾಗ, ಇಲ್ಲ, ನೀನು ಮನೆಗೆ ಕರ್ಕೊಂಡೋಗಿ ಈ ಒಂದು ವ್ಯಕ್ತಿಗೆ ನೀನು ಮೃಷ್ಟಾನ್ನ ಭೋಜನ ಅಂದ್ರೆ ಭೋಜನವನ್ನ ಮಾಡಿಸು, ಇವನ ಒಂದು ಉದರ ಶೂಲೆಗೆ ಇದೇ ಇದೇ ಒಂದು ಔಷಧಿ ಅಂದ್ರೆ ಮದ್ದು ಅನ್ನತಕ್ಕಂಥ ಒಂದು ಮಾತನ್ನು ತಿಳಿಸ್ತಾರೆ. ನಂತರದಲ್ಲಿ ಅವನು ಊಟ ಮಾಡಿದ ನಂತರ ಆ ವ್ಯಕ್ತಿ ಆ ಒಂದು ಉದರ ಶೂಲೆಯಿಂದ ಅವನು ಪಾರಾಗ್ತಾನೆ, ಅಂದ್ರೆ ಆ ಸಮಸ್ಯೆಗಳನ್ನು ಹೊರಟೋಗ್ತವೆ. ಸ್ನೇಹಿತರೆ, ಇಲ್ಲಿ ಆ ಏನಾಗ್ತದೆ ಅಂತ ಹೇಳೋದಾದ್ರೆ, ಒಂದು ಗುರುವಿನ ಒಂದು ಅನುಗ್ರಹ ಇತ್ತು ಅಂತ ಹೇಳೋದಾದ್ರೆ, ಅಂದ್ರೆ ಗುರುವಿನ ಒಂದು ಗುರು ಪ್ರವೇಶ ನೋಡಿ ಇಲ್ಲಿ ಏನಾಗ್ತದೆ ಅಂತ ಹೇಳೋದಾದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಗುರು ಪ್ರವೇಶ ಆಯ್ತು ಅಂತಂದ್ರೆ ಅವನ ಒಂದು ಬದುಕಿನಲ್ಲಿ ಗೃಹ ಪ್ರವೇಶ ಅಂದ್ರೆ ಗುರುವಿನ ಒಂದು ಪ್ರವೇಶ ಆಯ್ತು ಅಂತ ಹೇಳೋದಾದ್ರೆ ಅವನ ಬದುಕು ಖಂಡಿತವಾಗಿ ಬದಲಾಗ್ತದೆ ಅನ್ನತಕ್ಕಂಥ ಒಂದು ಮಾತನ್ನು ತಿಳಿಸ್ತಾ ಈ ಆ ಏನಾಗ್ತದೆ ಅಂತಂದ್ರೆ ಸಿದ್ಧಯೋಗಿಗಳು, ಸಿದ್ಧ ಮುನಿಗಳು, ಆ ಸಿದ್ಧ ಅಂತಂದ್ರೆ ಸಿದ್ಧಯೋಗಿ ಅಥವಾ ಸಿದ್ಧ ಮುನಿಗಳು ನಾಮಧಾರಿಕೆಗೆ ಹೇಳಿ ಈ ಒಂದು ಕಥಾ ನಿರೂಪಣೆಯನ್ನ ಮಾಡಿ ಈ ಒಂದು ಆ ಒಂದು ಕಥೆಯನ್ನ ಅವರು ತಿಳಿಸ್ತಾರೆ ಎಂಬಲ್ಲಿಗೆ ಶ್ರೀ ಗುರುದತ್ತ ಚರಿತ್ರೆಯ ಹದಿಮೂರನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಗುತ್ತೆ. ಸ್ನೇಹಿತರೆ, ಭಗವಂತನ ಅನುಗ್ರಹ ಹಾಗೂ ಆಶೀರ್ವಾದ ಸದಾಕಾಲ ನಿಮ್ಮ ಒಂದು ಬದುಕಿನಲ್ಲಿ ಇರ್ಲಿ ಅಂತ ಹೇಳಿ ನನ್ನ ಈ ಒಂದು ಸಂಚಿಕೆಯನ್ನ ಇಲ್ಲಿಗೆ ನಾನು ಸಮಾಪ್ತಿಯನ್ನು ಮಾಡ್ತಿದ್ದೇನೆ. ಸ್ನೇಹಿತರೆ, ಆ ನನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿಲ್ಲ, ಇಲ್ಲಿ ಆ ಶ್ರೀ ಗುರುಗಳು ಇವರು ಕೂಡ ಶ್ರೀ ಗುರುದತ್ತರ ಅಂತಂದ್ರೆ ಅವರ ಒಂದು ಆ ಹೇಗೆ ಆಂಶಿಕ ಅವತಾರವನ್ನು ಒಂದು ಅಂದ್ರೆ ಅವರ ಅಂಶವನ್ನ ಪಡೆದಿರತಕ್ಕಂಥ ಶ್ರೀ ಗುರುಗಳು ಇವರು. ಶ್ರೀ ನರಸಿಂಹ ಅಂತಂದ್ರೆ ನಂಜುಂಡಸ್ವಾಮಿ ಆ ಅವಧೂತರು ಇವರು. ಇವರ ಒಂದು ಕ್ಷೇತ್ರ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ನೀವು ಈ ಅಂದ್ರೆ ಮೈಸೂರಿನ ಚಾಮುಂಡಿ ಬೆಟ್ಟದ ಹತ್ರ ನೀವು ಬಂದು ಆ ಒಂದು ಪಾದದ ಹತ್ರ ಒಂದು ಬಂದು ನೀವು ಯಾರನ್ನೇ ಕೇಳಿದ್ರು ಕೂಡ ಶ್ರೀ ಗುರುದತ್ತರ ಒಂದು ದೇವಸ್ಥಾನ ಎಲ್ಲಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ತೋರಿಸ್ತಾರೆ. ಭಗವಂತನ ಕ್ಷೇತ್ರಕ್ಕೆ ಬನ್ನಿ, ಖಂಡಿತವಾಗಿ ನಿಮ್ಮ ಒಂದು ಬದುಕಿನಲ್ಲಿ ಗುರು ಪ್ರವೇಶ ಆಗುತ್ತೆ. ನಂತರದಲ್ಲಿ ನಿಮ್ಮ ಜೀವನಗಳು ಕೂಡ ಆ ಯಾವ ರೀತಿಯಲ್ಲಿ ಒಂದು ಬದಲಾವಣೆಗಳನ್ನ ಕಾಣುತ್ತೆ ಅನ್ನತಕ್ಕಂಥದ್ದು ನೀವು ಕೂಡ ನೋಡ್ಬೋದು. ಈ ಒಂದು ಮಾತುಗಳನ್ನ ಹೇಳ್ತಿ ಒಂದು ಹೇಳುತ್ತಾ ನನ್ನ ಈ ಒಂದು ಸಂಚಿಕೆಯನ್ನ ಸಮಾಪ್ತಿ ಮಾಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.